ಸೊಕ್ಕೆ ಗ್ರಾಮದ ಪ್ರಸಿದ್ಧವಾದ ಶ್ರೀ ಆಂಜನೇಯ ಸ್ವಾಮಿಯ ರಥೋತ್ಸವದ ಪ್ರಯುಕ್ತ ಗ್ರಾಮದ ಯುವಕರಿಂದ ಮೂರನೆಯ ಆವೃತ್ತಿಯ ಎಸ್ಪಿಎಲ್ ಕ್ರಿಕೆಟ್ ಹರಾಜು ಪ್ರಕ್ರಿಯೆ ಉದ್ಘಾಟನಾ ಸಮಾರಂಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸರೋಜಮ್ಮ ಮಲ್ಲೇಶ್ ಇವರ ಘನ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಕೌಶಿಕ್, ಪೌಲ್ಟ್ರಿ ಫಾರಂ ಮಾಲೀಕರಾದ ತಿಪ್ಪೇಸ್ವಾಮಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಎಚ್ ನಾಗರಾಜ್, ಬಿ ಭೋಜಪ್ಪ, ಉಪನ್ಯಾಸಕರು ಎನ್ ಮಂಜುನಾಥ್, ಇಂಜಿನಿಯರ್ ದೊಡ್ಡ ಮನೆಯವರು ಗೋವಿಂದಪ್ಪ, ಶ್ರೀ ಮಾರಿಕಾಂಬ ದೇವಸ್ಥಾನದ ಅಭಿವೃದ್ಧಿ ಸೇವಾ ಸಮಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಗದೀಶ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಪಾಪನಾಯಕ ಕೆ ರಾಜು, ತಿರುಮಲೇಶ್, ಆಳೆಪ್ಪ, ಹನುಮಂತಪ್ಪ ಮಾತನಾಡಿದರು. ಊರಿನ ಮುಖಂಡರುಗಳಾದ ಕೋಣರ ರಾಜಪ್ಪ, ಮಾಗಡಿ ಹಾಲಪ್ಪ, ಡಿ ಹನುಮಂತಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹೊಸಕೋಟೆ ರಾಜು, ಎಸ್ಡಿಎಂಸಿ ನಿರ್ದೇಶಕರು ಶೇಖರ್, ಹಾಲೇಶ್, ಹನುಮಂತಪ್ಪ ಶಿಕ್ಷಕರು, ಗ್ರಾಮದ ಆರು ತಂಡಗಳ ಯುವಕರು, ಮಾಲೀಕರು, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯೂಟ್ಯೂಬ್ ಲೈವ್ ಅಂತ ಹೊಸ ಇದನ್ನ ಮಾಡ್ತಾ ಇದೀವಿ. ಈಗ ಮನೇಲೆ ಕುತ್ಕೊಂಡು ಕ್ರಿಕೆಟ್ ನೋಡ್ಬೋದು, ಆ ಥರನೂ ಒಂದು ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತ ಇದು ಮಾಡ್ಕೊಂಡಿದ್ದೀವಿ. ಆ, ಇಷ್ಟೇ ಹೇಳ್ತೀನಿ.
ನಿಂತ್ಕೊಳ್ರಿ ಅಲ್ಲಿ ನಿಂತ್ಕೊಳ್ರಿ. ಅನಂತ ಅನಂತ ಸರ್, ಅಲ್ಲಿ ನಿಂತ್ಕೊಳ್ರಿ ಒಂದು ಫೋಟೋ.
ಹನುಮಂತಣ್ಣವರಿಗೆ ಧನ್ಯವಾದಗಳು. ಈಗ ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಬಸವರಾಜ.
ನನ್ನ ಆರಾಧ್ಯ ದೈವ ಹಾಗೂ ಊರಿನ ಆರಾಧ್ಯ ದೈವ ಶ್ರೀ ಆಂಜನೇಯ ಸ್ವಾಮಿಯನ್ನು ಮನದಲ್ಲಿ ನೆನೆಸಿಕೊಳ್ಳುತ್ತಾ, ವೇದಿಕೆ ಮೇಲೆ ಆಸೀನರಾದಂತಹ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಹಿರಿಯರಾದಂತಹ ಮಲ್ಲೇಶಣ್ಣನವರೇ ಹಾಗೂ ಮಾರ್ಗದರ್ಶಕರು ಮತ್ತು ಹಿರಿಯ ಅಣ್ಣನ ಸಮಾನರಾದಂತಹ ನಾಗರಾಜಣ್ಣನವರೇ ಹಾಗೂ ಮಾರ್ಗದರ್ಶಕರು ಹಿರಿಯಣ್ಣನ ಸಮಾನರಾದಂತಹ ಭೋಜಣ್ಣನವರೇ ಹಾಗೂ ಸತೀಶ್ ಅವರೇ, ಪಾಪಣ್ಣವರೇ ಹಾಗೂ ರಾಜಣ್ಣನವರೇ, ಅಂಜಪ್ಪನವರೇ, ನಾಗೇಶಣ್ಣನವರೇ, ನಾಗರಾಜಣ್ಣನವರೇ, ಹಾಲೇಶ್ ಅವರೇ ಹಾಗೂ ಕಾರ್ಯಕ್ರಮ ರೂವಾರಿಗಳಾದಂತಹ ಮಂಜಣ್ಣನವರು, ತಮ್ಮಣ್ಣನವರು ಮತ್ತು ಎಲ್ಲ ನನ್ನ ಇದು ನಾವು ರೀತಿ ನೋಡ್ಬೇಕಂತಂದ್ರೆ ದೈಹಿಕ ಮತ್ತು ಮಾನಸಿಕವಾಗಿ ನಮ್ಮ ಮಾವ ಹೇಳಿದಂತೆ ದೈಹಿಕ ಮತ್ತು ಮಾನಸಿಕ ಸ್ಥಿತಿಗೆ ಒಂದು ಇದರ ಕನ್ನಡಿ. ಈಗ ಕ್ರೀಡೆ ಇರ್ಬೋದು, ಕ್ರೀಡೆ ಬೇಕು. ಈಗ ನಾವೆಲ್ಲ ಈಗ ಈ ಒಂದು ಆಂಜನೇಯ ಸ್ವಾಮಿ ರಥೋತ್ಸವ ಪ್ರಾಜೆಕ್ಟ್ ಹಮ್ಮಿಕೊಂಡಿದಾಗ ಈಗ ವರ್ಷಿಡೀ ಎಲ್ಲ ಎಲ್ಲ ಹೇಳ್ದಾಗೆ ಪ್ರವೃತ್ತಿ ವೃತ್ತಿ ಮಾಡಿರ್ತಾರೆ. ವರ್ಷಿಡೀ ವ್ಯ- ವ್ಯವಸಾಯ ಇರ್ಬೋದು, ಏನೇ ಆಗಿರ್ಬೋದು. ಬಟ್ ಊರ್ನಾಗೆ ಕಲ್ತಂದಾಗ, ಒಂದು ಹಬ್ಬಕ್ಕೆ ಒಂದು ತೇರಿಗೆ ಕಲ್ತಾಗ ಎಲ್ಲ ಒಂದು ಅಣ್ಣ ತಮ್ಮಂದಿರು, ಸ್ನೇಹಿತರು ಈ ಕೂಡಿ ಬೆಳೆಯೋದಕ್ಕೆ ಒಂದು ಒಳ್ಳೆ ಒಂದು ಒಂದು ನಕಾಶೆ, ಒಂದು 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 ಸ್ಟೇಡಿಯಂ ಅಂತ, ಒಂದು ಕ್ರೀಡಾಂಗಣ ಅಂತ ಅನ್ ಅನ್ಬೋದು. ಈ ಒಂದು ಆಯೋಜನೆ ಮಾಡಿರುವಂತಹ ಎಲ್ಲ ಒಂದು ನಮ್ಮ ಸಹೋದರರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಎಲ್ಲರೂ ಒಗ್ಗಟ್ಟಿಂದ ಸಹೋದರ ಮನೋಭಾವದಿಂದ ಎಲ್ಲರೂ ಆಡಿ ನಾವು ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ, ನಮ್ಮ ಸಪೋರ್ಟ್ ಇರಲಿ ಇರುತ್ತೆ ಅಂತ ಹೇಳ್ತಾ ನನ್ನ ಈ ಚಿಕ್ಕ ಪದಗಳನ್ನು ಮುಗಿಸ್ತೇನೆ.
ಬಸವರಾಜವರಿಗೆ ಧನ್ಯವಾದಗಳು. ಈಗ ಈ ವೇದಿಕೆ ಮೇಲೆ ಹಿರಿಯರಾಗಿರ್ತಕ್ಕಂಥ ಮಾಜಿ ಆ, ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಗರಾಜಣ್ಣ ಅವರಿಂದ ಆ, ಎರಡು ಮಾತು.
ಪ್ರೀಮಿಯಂ ಮೂರನೇ ವರ್ಷದ ಮೂರನೇ ವರ್ಷದ ಸೀಸನ್ ತ್ರೀ ಸೀಸನ್ ತ್ರೀ ಇವತ್ತಿನ ದಿನ ಹರಾಜು ಪ್ರಕ್ರಿಯೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸರೋಜಮ್ಮ ಆ, ಮಲ್ಲೇಶಪ್ಪನವರೇ, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳಾಗಿರ್ತಕ್ಕಂಥ ಪಾಪನಾಯಕನವರೇ, ರಾಜು ಅವರೇ, ಹಳ್ಳಪ್ಪನವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ತಿರುಮಲ ಅವರೇ, ಒಕ್ಲಪುರ ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ಹನುಮಂತಪ್ಪನವರೇ, ಆ, ಕ್ರೀಡಾಪಟು ಹಾಲೇಶ್ ಅವರೇ, ಆ, ನಮ್ಮ ಪೊಲೀಸ್ ಇಲಾಖೆಯ ತಿಮ್ಮಣ್ಣವರೇ, ಸರ್ವೇರ್ ಇಲಾಖೆಯ ನಾಗರಾಜ್ ಅವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಜಗದೀಶ್ ಅವರೇ, ಈ ಯೋಜನೆಯ ಈ ಇವತ್ತಿನ ದಿನ ಫೈನಾನ್ಷಿಯಲ್ ಇದು ಇದ್ರದಲ್ಲ, ಇದು ಇವತ್ತಿನ ಹಾ, ಹಣಕಾಸು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ತಿಪ್ಪೇಶ್ ಅವರೇ, ಆ, ಮತ್ತೆ ವೈದ್ಯಕೀಯ ಸೇವೆ ಸಲ್ಲಿಸಿರ್ತಕ್ಕಂಥ ವೈದ್ಯರಾದ ಡಾಕ್ಟರ್ ಬಸವಾನಂದ ಅವರೇ, ಆತ್ಮೀಯ ಸ್ನೇಹಿತರು ಮತ್ತು ಯಾವಾಗಲೂ ನಮ್ಮೂರಿನ ಕ್ರೀಡೆ ಬಗ್ಗೆ ಆಗಲಿ ಅಥವಾ ದೇವಸ್ಥಾನದ ವಿಚಾರಗಳ ಅಭಿವೃದ್ಧಿ ಆಗಲಿ ಕೈಗೂಡಿಸಿ ಜೋಡಿಸಿರ್ತಕ್ಕಂಥ ಆ, ಭೋಜಪ್ಪನವರೇ, ಇನ್ನೋರ್ವ ಸ್ನೇಹಿತ ಹೋದ ವರ್ಷ ಬಂದಿದ್ದಿಲ್ಲ ಹರಾಜು ಪ್ರಕ್ರಿಯೆಯಲ್ಲಿ, ಬ- ಕಾಯ್ದು ಬರಲಿಲ್ಲ. ಈ ವರ್ಷ ಭಾರಿ ಅವರೇ ನನಗೆ ನೋಡಿದ್ರೆ, ಅವ್ರು ನೋಡಿದ್ರೆ ಈಗ ಏನನ್ಸುತ್ತಂದ್ರೆ ಭಾರತ ದೇಶದ ಭದ್ರತಾ ಸಲಹೆಗಾರರ ಅಜಿತ್ ದೋವಲ್ ಅಜಿತ್ ದೋವಲ್ ನೋಡಿದ್ರೆ ಇಡೀ ದೇಶದ ಭದ್ರತಾ ವ್ಯವಸ್ಥೆಯನ್ನ ಕಣ್ಗಾವಲಲ್ಲಿಟ್ಟಿರ್ತಕ್ಕಂಥ ಅಜಿತ್ ದೋವಲ್ ತರನೇ ಕಾಣ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತ ಎನ್ ಮಂಜುನಾಥ್ ಅವರು, ಇಂಜಿನಿಯರ್ ಆಗಿರ್ತಕ್ಕಂಥವ್ರು, ಹಾಗೂ ಕೃಷ್ಣಣ್ಣವರೇ, ಮತ್ತೆ ನಮ್ಮ ತಿಮ್ಮಜ್ಜನವರೇ, ಆ, ಇಲ್ಲಿ ನಮ್ಮ ಎಸ್ ಪಿ ಎಲ್ ಆಯೋಜಕರು ಮುಂದೆ ಯುವಕರಾಗಿರ್ತಕ್ಕಂಥ ಎಲ್ಲ ಯುವಕರು, ಆ, ಆ, ಈಗ ನಮ್ಮ ಟ್ರೋಫಿ ಸ್ಪಾನ್ಸರ್ಡ್ ನಮ್ಮ ಸಾಹುಕಾರರಾಗಿರ್ತಕ್ಕಂಥ ಕೆ ಎಚ್ ರಾಜಣ್ಣ ಅವರೇ, ನಮ್ಮ ನಮ್ಮ ಶಿಕ್ಷಕರಾಗಿರ್ತಕ್ಕಂಥ ಬ್ರದರ್ ಆಗಿರ್ತಕ್ಕಂಥ ಕೆ ಎಚ್ ತಿಮ್ಮಣ್ಣವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಆ, ಅತಿಥಿಗಳೇ, ಹಾಗೂ ಮುಂದೆ ಫ್ರಾಂಚೈಸಿಗಳು ಮಾಲೀಕರು ಅಂಡ್ ಕೋ ಮಾಲೀಕರು ಮತ್ತು ಆಟಗಾರರು, ಆರು ತಂಡದ ಓನರು ಮತ್ತು ಕೋ ಓನರ್ಗಳು. ಇವತ್ತಿನ ದಿನ ಮೂರನೇ ವರ್ಷದ ಅಂದ್ರೆ ನನ್ಗೆ ಬಹಳ ಖುಷಿ ಆಗುತ್ತೆ.
ಈ Premier League I P L ನಡೀತಾ ಇದೆ ರಾ- ರಾ- ನಮ್ಮ ದೇಶದಲ್ಲಿ, ಇಂಡಿಯನ್ ಪ್ರೀಮಿಯರ್ ಲೀಗ್. ಅದು ಮೊನ್ನೆ ಆರ್ ಸಿ ಬಿ ಗೆದ್ದಾಗ ಚಿನ್ನಸ್ವಾಮಿ ಕ್ರೀಡಾಂಗಣ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಒಂದು ಆರ್ ಸಿ ಬಿ ಟ್ರೋಫಿ ಅನಾವರಣ ಇದನ್ನ ಮಾಡೋ ದಿವಸ ಅವ್ರಿಗೆ ಅಭಿನಂದನೆ ಸಲ್ಲಿಸೋಕ್ಕೋಸ್ಕರ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸತ್ತೋದ್ರು ಆ ಚಿನ್ನಸ್ವಾಮಿ ಕ್ರೀಡಾಂಗಣ ಸುತ್ತಮುತ್ತ. ಮೊನ್ನೆ ನಾನು ಈಗ ಸುಮಾರು ಮೂರು ತಿಂಗಳ ಹಿಂಭಾಗ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋಗಿದ್ದೆ. ಮ- ಹಿಂಗೆ ಮಾಜಿ ಶಾಸಕರ ಜೊತೆ ಹೋಗಿದ್ದೆ. I P L ನ ಅವತ್ತಿಂದಲೇ ನಿಷೇಧ ಮಾಡಿಬಿಟ್ರು, ಅಲ್ಲಿ ಆಡಂಗಿಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ.
ಯಾಕೆಂದ್ರೆ ಕಾಲ್ ತುಳಿತಕ್ಕೆ ಹನ್ನೊಂದು ಜನ ತೀರೋಗ್ಬಿಟ್ಟಿದ್ದು. ಅದರಿಂದ I P L ಇಲ್ಲ, ಆಡ್ಸಂಗೇ ಇಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತ ಹೇಳಿದ್ರು. ಅದನ್ನ ಸರ್ಕಾರನೂ ಇದು ಗೃಹ ಇಲಾಖೆ ರಾಜ್ಯಪಾಲರು ಸಹ ಅದನ್ನ ಪರ್ಮಿಷನ್ ಕೊಡಕ್ಕೆ ಇದು ಮಾಡಿರ್ಲಿಲ್ಲ. ಮೊನ್ನೆ ಅದು ಕ್ರಿಕೆಟ್ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಎಲೆಕ್ಷನ್ ಇತ್ತು, ಚುನಾವಣೆ ಇತ್ತು. ಅದರಲ್ಲಿ ಇವರೊಬ್ರು ನಮ್ಮ ಮಾಜಿ ಶಾಸಕರು ರಾಮಚಂದ್ರಣ್ಣವರು ಸಾವಿರದ ಒಂಬೈನೂರು ಓಟುಗಳಲ್ಲಿ ಅವರೊಬ್ರು. ಅವತ್ತು ಅಚಾನಕ್ ನೀವು ಬರ್ತೀರಾ ಬೆಂಗಳೂರಿಗೆ ಅಂದ್ರೆ ಹೋದೆ, ಬಟ್ ಎದಕ್ಕಂತ ಹೇಳಿಲ್ಲ. ನನಗೆ ಆಶ್ಚರ್ಯ ಆಯ್ತು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎರಡು ದಿನ ನಾನು ಅಲ್ಲಿ ವಾಸ್ತವ್ಯ ಹೂಡಕ್ಕೆ ನನಗೆ ಅವಕಾಶ ಸಿಕ್ಬಿಡ್ತು. ಅದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ಮುಂಚೆ ನಾನು ಆಟ ನೋಡಿದ್ದೆ. ಹೇಗೆ ನಾವು ಟಿವಿಯಲ್ಲಿ ನೋಡಿದ್ದೀವೋ ಅದೇ ರೀತಿಯಲ್ಲಿ ಆ ಸ್ಟೇಡಿಯಂ ನೋಡ್ಬೋದು. ಅಷ್ಟು ನೀಟಾಗಿ ಸ್ಟೇಡಿಯಂ ಇದೆ, ಇಡೀ ವರ್ಲ್ಡ್ ವೈಡ್ ಇದೆ ಅದು. ಅಂದ್ರೆ ಇಡೀ ಪ್ರಪಂಚದಲ್ಲಿ ಹೆಸರುವಾಸಿ ಇರತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣ. ಆ ಕ್ರೀಡಾಂಗಣದಲ್ಲಿ K C election cricket academy, ನಮ್ಮ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ ಎಲೆಕ್ಷನ್ ಇತ್ತು. ಅದರಲ್ಲಿ ಬ್ರಿಜೇಶ್ ಪಟೇಲ್ ಒಂದು ತಂಡ ಇತ್ತು, ವೆಂಕಟೇಶ್ ಪ್ರಸಾದ್ ಒಂದು ತಂಡ ಇತ್ತು. ಎರಡು ಭಾಗವಹಿಸಿತ್ತು ಚುನಾವಣೆಯಲ್ಲಿ. ಅದರಲ್ಲಿ ವೆಂಕಟೇಶ್ ಪ್ರಸಾದ್ ಬಣದಲ್ಲಿ ಚುನಾವಣೆ ಅವತ್ತಿನ ದಿನ ನಡೆಯೋ ದಿನ ನಾನು ಫುಲ್ ಅವ್ರ ಜೊತೆಗೆ ಸ್ಪೆಂಡ್ ಮಾಡಿದೆ, ವೆಂಕಟೇಶ್ ಪ್ರಸಾದ್ ಮತ್ತು ಅನಿಲ್ ಕುಂಬ್ಳೆ ಜೊತೆ. ವೆಂಕಟೇಶ್ ಪ್ರಸಾದ್ ಮತ್ತು ಅನಿಲ್ ಕುಂಬ್ಳೆ ಒಂದು ಬ್ಯಾಚು, ಬ್ರಿಜೇಶ್ ಪಟೇಲ್ ಅನದರ್ ಸಾವಿರ ಒಂದು ಬ್ಯಾಚು. ಅಲ್ಲಿ ಸುಮಾರು ಸಾವಿರದ ಒಂಬೈನೂರು ಓಟ್ಗಳು ಎಂತ ಬಂದ್ರೆ ಅಲ್ಲಿ ಇಡೀ ಬೆಂಗಳೂರು ತುಂಬ, ಇಡೀ ಕರ್ನಾಟಕ ತುಂಬ ಸಾವಿರದ ಒಂಬೈನೂರು ಅಷ್ಟೇ ಇರೋದು ಕ್ರಿಕೆಟ್ ಕ್ರಿಕೆಟ್ ಅಕಾಡೆಮಿಗೆ, ಕರ್ನಾಟಕ ಕ್ರಿಕೆಟ್ ಅಕಾಡೆಮಿಗೆ. ಅಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲೆಲ್ಲ ಅಕಾಡೆಮಿ ಇದೆ. ಆ ಅಕಾಡೆಮಿಯಿಂದ ಲಿಫ್ಟ್ ಆಗ್ತಿರ್ತಾರೆ ಪ್ಲೇಯರ್ಸ್, ಕ್ರಿಕೆಟ್ ಪ್ಲೇಯರ್ಸ್. ಈಗ ಹೆಂಗ ನಾವು ಎಸ್ ಪಿ ಎಲ್ ಇಂದ ಲಿಫ್ಟ್ ಆಗ್ತೀವಿ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಹಂಗ ಹಂಗ ಹೋಗ್ತೀವಿ. ಅದೇ ರೀತಿ ಅಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಇಡೀ ಭಾರತ ದೇಶ ಬಿ ಸಿ ಸಿ ಅಲ್ಲಿ ಕರ್ನಾಟಕ ರಾಜ್ಯದಿಂದ ಅತಿ ದೊಡ್ಡ ಲಾಭದಾಯಕ ಅಂದ್ರೆ ಚಿನ್ನಸ್ವಾಮಿ ಕ್ರೀಡಾಂಗಣ, ಅದು ನಮ್ಮ ಕರ್ನಾಟಕ ಕ್ರಿಕೆಟ್ ಅಕಾಡೆಮಿ. ಅವತ್ತಿನ ದಿನ ನನಗೆ ಬಹಳ ಖುಷಿ ಆಯ್ತು. ವೆಂಕಟೇಶ್ ಪ್ರಸಾದ್, ಅನಿಲ್ ಕುಂಬ್ಳೆ ನಾನು ಟಿವಿಯಾಗ ನೋಡ್ತಿದ್ದೆ. ಅವತ್ತು ಅವ್ರ ಜೊತೆಗೆ ಓಟ್ ಕೇಳ ಸುಮ್ಮನೆ ಅವ್ರ ಜೊತೆಗೆ ಅವ್ರು ಓಟ್ ಕೇಳ್ತಿದ್ರು, ಅವ್ರ ಜೊತೆಗೆ ನಿಂತ್ಕೊಂಡಿದ್ದೆ. ಬಹಳ ಖುಷಿ ಆಯ್ತು. ಸಾಯಂಕಾಲನೇ ರಿಸಲ್ಟ್ ಎಂಟು ಗಂಟೆಗೆ ಅಧ್ಯಕ್ಷರಿಗೆ ಆಯ್ಕೆ ಆದ್ರು ವೆಂಕಟೇಶ್ ಪ್ರಸಾದ್ ಅವರು. ಅದನ್ನ ಯಾಕೆ ಹೇಳ್ತೀನಿ ಅಂದ್ರೆ I P L ಮತ್ತೆ ಅದು ಬಂದಾಗಿರೋದನ್ನ ವೆಂಕಟೇಶ್ ಪ್ರಸಾದ್ ಅವತ್ತು ಗೆದ್ದ ತಕ್ಷಣ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಇಲ್ಲ, ನಾನು ಅಧ್ಯಕ್ಷನಾಗಿ ನಾನು ಇದನ್ನ ಚಿನ್ನಸ್ವಾಮಿ ಕ್ರೀಡಾಂಗಣದ ಈ ತೆರವುಗೊಳಿಸ್ತೀನಿ, ಸರ್ಕಾರನೆಲ್ಲ ಇದನ್ನ ಕೇಳಿ ಕೇಳಿ ಅಂತ. ನಿನ್ನೆ ತಾನೇ ಗೃಹ ಇಲಾಖೆ ಅನುಮತಿ ಕೊಡ್ತು, ಮತ್ತೆ I P L ಆಡಿಸ್ಬೋದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಅದಕ್ಕಾಗಿ ನಮಗೆ ತುಂಬಾ ನಿಮ್ಮ ಹತ್ರ ಹೇಳಕ್ ಇಷ್ಟಪಟ್ಟೆ. ಯಾಕಂದ್ರೆ I P L ಎಷ್ಟು ಹೆಸರುವಾಸಿಯಾಗಿದೆ ಅಂದ್ರೆ ಇಂಡಿಯನ್ ಪ್ರೀಮಿಯರ್ ಲೀಗ್ ಇಡೀ ವರ್ಲ್ಡ್ ವೈಡ್ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ. ಆಮೇಲೆ ಕೋಟಿಗಟ್ಟಲೆ ದುಡ್ಡು ಟ್ರಾನ್ಸಾಕ್ಷನ್ ಇದೆ. ಕ್ರೀಡೆಯಿಂದ ದೇಶನು ಮತ್ತು ನಮ್ಮ ಸ್ಟೇಡಿಯಂಗಳು ಮತ್ತು ಎಲ್ಲ ಯಾವುದೇ ಒಂದು ಫೆಸಿಲಿಟೀಸ್ನ ಅಭಿವೃದ್ಧಿಗೊಳಿಸಬಹುದು. ಅದರಲ್ಲಿ ನಮ್ಮ ಹುಚ್ಚವನಹಳ್ಳಿ ಮಂಜುನಾಥ್ ಅಂತ ಒಬ್ರು ಇದ್ದಾರೆ ರೈತ ಸಂಘದವರು. ಅವರು ಅವ್ರ ಮಗಳನ್ನ ಏನ್ ಮಾಡಿದ್ರು ಗೊತ್ತಾ? ಅವ್ರು ರೈತ ಸಂಘದ ಹೋರಾಟಗಾರರು. ಆ ಮಗಳನ್ನ ಇಪ್ಪತ್ನಾಲ್ಕು ಗಂಟೆ ದಾವಣಗೆರೆಯಿಂದ ಈಜುಕೊಳದಲ್ಲಿ ಡೈಲಿ ಪ್ರಾಕ್ಟೀಸ್ ಮಾಡಿ ಅಲ್ಲಿ ಸ್ಟೇಟ್ ಲೆವೆಲ್ ಹೋಗಿ ಒಲಿಂಪಿಕ್ ಆಡ್ಬೋದು. ಈಗ ಮತ್ತೆ ಕ್ರಿಕೆಟಿಗೆ ತರಬೇತಿ ಕೊಡ್ತಾರೆ, ವುಮೆನ್ ಕ್ರಿಕೆಟ್. ಅದೇ ಅವತ್ತು ಅವರು ಇದ್ರು. ಹಾಗೆ ನಾ ನೀವು ಸಹ ಎಸ್ ಪಿ ಎಲ್ ಆಟಗಾರರು ಏನಂದ್ರೆ ಆಟಗಾರರು ಪ್ರವೃತ್ತಿಯಾಗಿ ಬೆಳೆಸಂದಿನಿ. ವೃತ್ತಿ ಮತ್ತು ಪ್ರವೃತ್ತಿ, ಅದು ವೃತ್ತಿ ಆಗ್ಬೋದು ಮೋಸ್ಟ್ಲಿ. ಕೆಲವು ಎಲ್ಲ ಪ್ರತಿಭಾವಂತರು ಇದ್ದೇ ಇರ್ತಾರೆ. ಈಗ ತೊಂಬತ್ತು ಸಿಕ್ಸ್ ಹೊಡೆದ್ನಂತ ಪ್ರಶಾಂತ್, ಅದು ವೃತ್ತಿ ಆಗ್ಬೋದು, ಹೇಳಕ್ಕಾಗ ಕ್ರಿಕೆಟ್ ಅದೃಷ್ಟ ಯಾರ ಹಣೆ ಬರದಲ್ಲಿ ಏನಿರುತ್ತೋ ಗೊತ್ತಿಲ್ಲ. ಇದು ಎಸ್ ಪಿ ಎಲ್ ಇಲ್ಲೇ ಸೊಕ್ಕೆಗೆ ಸೀಮಿತ ಆಗಬಾರ್ದು, ಮುಂದೆ ರಾಜ್ಯ ಮಟ್ಟಕ್ಕೆ ಮತ್ತು ದೇಶ ರಾಷ್ಟ್ರ ಮಟ್ಟಕ್ಕೆ ಆಮೇಲೆ.
ಕುತೂಹಲ ಕೇಳಿಸ್ತಕ್ಕಂಥದ್ದು ಎಸ್ ಪಿ ಎಲ್ ಬಿಟ್ಟು ಅಥವಾ ಹರಾಜು ಪ್ರಕ್ರಿಯೆ ತಮ್ಮ ಮನಸ್ಸಲ್ಲಿ ಎಲ್ಲ ಓಡ್ತಾ ಇದೆ, ಅರ್ಥ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಆ ಒಂದು ಪ್ರಕ್ರಿಯೆಗೆ ನಾವು ಕಾಲಿಡ್ತಾ ಇದೀವಿ. ತಾವು ಎಲ್ಲರೂ ಕೂಡ ಮಾನಸಿಕವಾಗಿ ಸಿದ್ಧರಾಗ್ರಿ. ಈಗ ಈ ಕಾರ್ಯಕ್ರಮದ ಕೊನೆಯ ಕೊನೆಯದಾಗಿ ಆ ವಂದನಾರ್ಪಣೆ, ಆ ವಂದನಾರ್ಪಣೆಯನ್ನು ಶೇಖರ್ ಅವರಿಂದ ವಂದನ ಕಾರ್ಯಕ್ರಮಕ್ಕಂತ ಆ ಶ್ರೀಯುತ ಮಲ್ಲೇಶನವರು ಅವರು ತಮ್ಮ ಅನಿಸಿಕೆಯನ್ನು ಹೇಳ್ಬೇಕಂತ
ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರೇ, ಇದು ಮೂರನೇ ವರ್ಷ. ಹಿಂದಿನ ವರ್ಷನೂ ಕೂಡ ನಾವೇ ಪ್ರಥಮ ಪ್ರೈಸ್ ಕೊಟ್ಟಿದ್ವಿ. ಈ ವರ್ಷನೂ ನಾವೇ ನಮ್ಮ ಮಂಜು ಮತ್ತು ಶ್ರೀಕಾಂತ್ ಅಲ್ಲಿ ಅಕ್ಕನ ಹೆಸರು ಬರ್ದ್ಬಿಟ್ಟಿ ಮಾವ ಅಂತ. ಅಮೌಂಟ್ ಇವಾಗ ಗೊತ್ತಾಯ್ತು ನನಗೆ ಇಪ್ಪತ್ತು ಸಾವಿರ. ಇರ್ಲಿ, ಅದು ಕೊಡೋ ಶಕ್ತಿ ದೇವ್ರು ಕೊಡ್ಲಿ, ಕೊಡ್ತೀನಿ. ಮುಂದಿನ ವರ್ಷನೂ ಕೂಡ ನಾನೇ ಕೊಡ್ತಾ ಇದ್ದೀನಿ. ಹಾಗೆ ಈ ಈ ಯುವಕರ ತಂಡ ಒಂದು ಕೋಟಿ ರೂಪಾಯಿ ಮಾರಿಕಾಂಬ ದೇವಸ್ಥಾನದ ಕಟ್ಟಡಕ್ಕೆ ಇಲ್ಲೆಲ್ಲ ಡೈರೆಕ್ಟರ್ ಇದಾರೆ ಇಲ್ಲಿ ಮೇಲೆಲ್ಲ. ನಾವು ಡೈರೆಕ್ಟರ್ಗಳು ನಿಮಗೆ ಹೆಂಗ್ ಸಪೋರ್ಟ್ ಮಾಡ್ತೀವ, ದೇವಸ್ಥಾನ ಕಟ್ಟಕ್ ನೀವು ಕೂಡ ಸಪೋರ್ಟ್ ಮಾಡ್ಬೇಕು. ಮತ್ತೆ ಪ್ರತಿದಿನ ಲೆಕ್ಕ ಎಲ್ಲ ಲೈವ್ ಮಾಡ್ಬೇಕಂತ ಇದಾರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ನಾಗರಾಜಣ್ಣರು. ಅದಕ್ಕೆ ಅವರು ಅವರೇ ಬುಕ್ ನಮ್ಮ ಪುಸ್ತಕ ಹಿಡ್ಕೊಂಡು ಓಡಾಡ್ತಿದ್ದಾರೆ ಮನೆ ಮನೆಗೆ. ಹಾಗಾಗಿ ನೀವು ಕೂಡ ಅತಿ ಹೆಚ್ಚು ಸಪೋರ್ಟ್ ಮಾಡ್ತಾರಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲ್ಲ ಅಂತ ಹೇಳಿ.
ನಾಳೆ ಕ್ರಿಕೆಟ್ ಆಡ್ಬೇಕಾರ ನಾಳೆ ಟೂರ್ನಮೆಂಟ್ ಇದೆಯಲ್ಲ ತೇರಿಗೆ, ದೊಡ್ಡದಾಗಿ ಒಂದು ಇಪ್ಪತ್ತಡಿ ಇಪ್ಪತ್ತೈದು ಅಡಿ ಆಂಜನೇಯದ ಪ್ರತಿಭೆ ನಿಲ್ಸ್ಕೊಂಡು ತಳಗ ಆಂಜನೇಯ ಕ್ರೀಡಾಂಗಣ ಅಂತೇಳಿ ಆ ಪ್ರತಿಭೆಯನ್ನ ಅವತ್ತು ಉದ್ಘಾಟನೆ ಮಾಡಲೇಬೇಕು ಅಂತೇಳಿ ನಿಮ್ಮೆಲ್ಲರೂ ಸಮ್ಮುಖದ ಕ್ರೀಡಾಂಗಣ ಅಂತೇಳಿ ನಾನು ಈ ಮನವಿ ಮಾಡ್ತೀನಿ. ಎಲ್ಲರೂ ಕೊಂಡಕ್ಕಂದ್ರಿ ಮತ್ತೆ ಅನುಮತಿಗೋಸ್ಕರ, ಕ್ರೀಡಾಂಗಣಕ್ಕೋಸ್ಕರ ಇದು ನನ್ನ ಮನವಿ ಅಂತೇಳಿ.
ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಈಗ ವಂದನಾರ್ಪಣೆ. ಈಗ ನಮ್ಮ ಆ ಮಾಧ್ಯಮ ಮಿತ್ರರು ಜಗದೀಶ್ ಅವರು ಬಂದರು ಇಲ್ಲಿಗೆ. ಅವರು ಕೂಡ ಈ ಕಾರ್ಯಕ್ರಮದ ಕಾರ್ಯಕ್ರಮದ ಪರವಾಗಿ, ಎಸ್ ಪಿ ಎಲ್ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಈ ವೇದಿಕೆ ಮೇಲೆ ಆ ಆಸೀನರಾಗಿರ್ತಕ್ಕಂತಹ ಮತ್ತು ಇದುವರೆಗೆ ತಾಳ್ಮೆಯಿಂದ ಆ ತಾವು ಅದಕ್ಕೆ ಸಮಯ ಮೀಸಲಾಗಿಸಿ ಈಗ ವೇದಿಕೆಗೆ ಆ ಒಂದು ಯಶಸ್ವಿಯಾಗಿ ಮಾಡಿಕೊಟ್ಟಿರ್ತಕ್ಕಂತಹ ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ಮಲ್ಲೇಶಣ್ಣವರಿಗೆ ಈ ಕಾರ್ಯಕ್ರಮದ ಪರವಾಗಿ, ಎಸ್ ಪಿ ಎಲ್ ಕಮಿಟಿ ಪರವಾಗಿ ಮತ್ತು ನಮ್ಮ ಯುವಕರು ಮತ್ತು ಕ್ರೀಡಾ ಪ್ರೇಮಿಗಳ ಪರವಾಗಿ ವಂದನಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಾಗರಾಜಣ್ಣವರು, ಆ, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಮತ್ತು ಕ್ರೀಡಾ ಪ್ರೇಮಿಗಳು, ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ಎಸ್ ಪಿ ಎಲ್ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಮಂಜಣ್ಣ ಮಂಜಣ್ಣ ಅವರು, ಆ ಇಂಜಿನಿಯರ್ ಅವರು, ಇವರು ಕೂಡ ನಾವು ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಬಾಬ್ ನಾಯಕ ಈ ಮಾ ಕೂಡ ಈ ಕಾರ್ಯಕ್ರಮದ ಪರವಾಗಿ ಆ, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಜಗದೀಶ್ ಆ, ಜಗದೀಶ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇವರು ಕೂಡ ನಾವು ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಳ್ಳಿಯಪ್ಪ ಇವರು ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಿರುಮಲಣ್ಣರು, ರಾಜಣ್ಣರು ಮತ್ತು ಬಸವಣ್ಣರು ಮತ್ತು ಗೋವಿಂದಣ್ಣರು, ಈಗ ಅವರು ಇಲ್ಲ, ಎಲ್ಲ ಕೂಡ ಪರೋಕ್ಷವಾಗಿ ಪರೋಕ್ಷವಾಗಿ ಹನುಮಂತಣ್ಣರು ಮತ್ತು ತಿಮ್ಮಣ್ಣರು, ಹನುಮಂತಣ್ಣರು, ತಿಮ್ಮಣ್ಣರು ಮತ್ತು ಕೃಷ್ಣಣ್ಣರು, ಪ್ರತಿಯೊಬ್ಬರು ಕೂಡ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಆಟಗಾರರಿಗೂ, ಕ್ರೀಡಾ ಪ್ರೇಮಿಗಳಿಗೂ, ಕ್ರೀಡಾ ಸಂಘಟಕರಿಗೂ ಪ್ರತಿಯೊಬ್ಬರು ಕೂಡ ನಾವು ಧನ್ಯವಾದ, ಅನಂತ ಅನಂತ ಧನ್ಯವಾದ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇತಿಶ್ರೀ ಆಡ್ತಾ ಇದೀನಿ. ಮುಂದಿನ ಹಂತ ಈಗ.